ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ ಎಚ್ ಆರ್. ಸ್ನೇಹಿತರೆ, ಅನುಬಂಧ ಹದಿಮೂರು ಅಧ್ಯಾಯ ಪ್ಯಾರ ಒಂಬತ್ತು ಬಿಂದು ಹತ್ತು ಬಿಂದು ಒಂದರಲ್ಲಿರ್ತಕ್ಕಂಥ ಚುನಾವಣಾ ಕ್ಷೇತ್ರದ ವೀಕ್ಷಕರು ಅಥವಾ ರಿಟರ್ನಿಂಗ್ ಆಫೀಸರ್ ಅವರಿಗೆ ಸಲ್ಲಿಸಬೇಕಾದ ಪ್ರಿಸೈಡಿಂಗ್ ಆಫೀಸರ್ ಅವರ ಹೆಚ್ಚುವರಿ ವರದಿಯ ನಮೂನೆ, ಅಂದರೆ ಪಿ ಆರ್ ಓ ರವರ ಹೆಚ್ಚುವರಿ ವರದಿಯ ನಮೂನೆಯನ್ನು ತಿಳ್ಕೊಳ್ತಾ ಹೋಗ್ತೀವಿ ಅಂತಕ್ಕಂಥದ್ದು. ಯಾರೆಲ್ಲ ಇದೇ ಮೊದಲ ಬಾರಿಗೆ ಸೃಷ್ಟಿ ಸಿಂಚನ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆ ಮಾಡ್ತೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನ ವೀಕ್ಷಿಸಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ, ಮೊದಲಾಗಿ ಮತಗಟ್ಟೆ ಸಂಖ್ಯೆಯನ್ನು ನಮೂದು ಮಾಡಬೇಕಾಗುತ್ತೆ. ಸಿವಿಲ್ ಪೊಲೀಸ್ ಫೋರ್ಸ್ ಅನ್ನು ನಿಯೋಜಿಸಲಾಗಿದೆಯೇ? ನಿಯೋಜಿಸಿದರೆ ಹೌದು ಅನ್ಬೇಕು, ಇಲ್ಲ ಅಂದರೆ ಇಲ್ಲ. ಮೈಕ್ರೋ ವೀಕ್ಷಕರನ್ನು ನಿಯೋಜಿಸಲಾಗಿದೆಯೇ? ಹೌದು, ಖಂಡಿತ ಮೈಕ್ರೋ ಅಬ್ಸರ್ವರ್ಸ್ ಇರ್ತಾರೆ, ಹೌದು ಅಂತಕ್ಕಂಥದ್ದನ್ನು ನಮೂದು ಮಾಡಬೇಕಾಗುತ್ತೆ. ವಿಡಿಯೋ ಕ್ಯಾಮರಾವನ್ನು ಅಳವಡಿಸಲಾಗಿದೆಯೇ? ಒಟ್ಟು ಮತದಾರರು, ಚಲಾವಣೆಯ ಮತಗಳ ಸಂಖ್ಯೆ, ಚಲಾವಣೆಯ ಮತದ ಶೇಕಡವಾರು, ಉಮೇದುವಾರರ ಒಟ್ಟು ಸಂಖ್ಯೆ, ಪೋಲಿಂಗ್ ಏಜೆಂಟ್ರವರು ಪ್ರತಿನಿಧಿಸುವ ಉಮೇದುವಾರರ ಸಂಖ್ಯೆ, ಮತದಾರರ ಭಾವಚಿತ್ರ ಇರುವ ಗುರುತಿನ ಚೀಟಿ ಹೊರತುಪಡಿಸಿ ಬೇರೆ ಇತರ ದಾಖಲೆಗಳನ್ನು ಬಳಸಿ ಮತ ಚಲಾಯಿಸಿರುವ ಮತದಾರರ ಸಂಖ್ಯೆ, ಏಜೆಂಟ್ನ ಸಮ್ಮುಖದಲ್ಲಿ ಅಣುಕು ಮತದಾನವನ್ನು ನಡೆಸಲಾಗಿದೆಯೇ, ಅಣುಕು ಮತದಾನದ ಮಾಹಿತಿಯನ್ನು ಅಳಿಸಿ ಹಾಕಲಾಗಿದೆಯೇ, ಏಜೆಂಟರ ಸಮ್ಮುಖದಲ್ಲಿ ಮತಯಂತ್ರಗಳು ಸರಿಯಾಗಿ ಮುಚ್ಚಿ ನಂತರ ಮೊಹರು ಮಾಡಲಾಗಿದೆಯೇ, ಆಮೇಲೆ ಪೋಲಿಂಗ್ ಏಜೆಂಟರ ಸಹಿಯನ್ನು ಪಡೆದುಕೊಂಡು ನಂತರ ಅವರಿಗೆ ಹದಿನೇಳು ಸಿಯನ್ನು ನೀಡಲಾಗಿದೆಯೇ, ಮತದಾನ ಅವಧಿಯ ಮುಕ್ತಾಯದಲ್ಲಿ ಟೋಕನ್ ಬಳ ಸ್ವೀಕರಿಸಿ ಐದು ಗಂಟೆಯ ನಂತರ ಮತ ಚಲಾಯಿಸುವ ಮತದಾರರ ಸಂಖ್ಯೆ, ಮತದಾನ ಅವಧಿಯಲ್ಲಿ ಯಾವುದಾದ್ರೂ ಅಹಿತಕರ ಘಟನೆ ನಡೆಸಲಾಗಿದೆ ಅಂದರೆ ಆರು ಗಂಟೆ ಮೇಲೆ ಏನಾದ್ರು ಚೀಟಿ ಕೊಟ್ಟಿದ್ದರೆ ಅದನ್ನು ಕೂಡ ನಮೂದು ಮಾಡ್ತಾ ಹೋಗಬೇಕಾಗುತ್ತೆ ಅಂತಕ್ಕಂಥದ್ದು. ನಂತರ ಪೋಲಿಂಗ್ ಏಜೆಂಟ್ ಮೂವ್ಮೆಂಟ್ ಡೈರಿನೂ ಕೂಡ ಇರುತ್ತೆ ಅಂತಕ್ಕಂಥದ್ದು. ಸೊ ಅದನ್ನು ಕೂಡ ನಾವು ಬರ್ಕೋಬೇಕಾಗುತ್ತೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತಕ್ಕಂಥದ್ದು. ಒಟ್ಟಾರೆಯಾಗಿ ಪೋಲಿಂಗ್ ರಿಟರ್ನಿಂಗ್ ಆಫೀಸರ್ಸ್ ಅವರಿಗೆ ಪಿ ಆರ್ ಓ ರವರು ನೀಡ್ತಕ್ಕಂಥ ಹೆಚ್ಚುವರಿ ವರದಿಯ ನಮೂನೆಯನ್ನು ಈ ವಿಡಿಯೋದಲ್ಲಿ ತಿಳ್ಕೊಂಡ್ವಿ ಅಂತಕ್ಕಂಥದ್ದು. ವಿಡಿಯೋನ ವೀಕ್ಷಣೆಯನ್ನು ಮಾಡೋದಕ್ಕಾಗಿ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತೀನಿ. ನಮಸ್ತೆ.